ದೆವ್ವಗಳನ್ನು ಬಿಡಿಸ್ತಾ ಇದ್ದಾನೆ? ದೇವರ ಆತ್ಮನ ಬಲದಿಂದ. ಹಲ್ಲೆಲೂಯ. ಹಾಗೆ ಸುವಾರ್ತಾ ಸೇವೆಯಲ್ಲಿ ಅಭಿಷೇಕ ಎಂಬುವಂಥದ್ದು ತುಂಬಾ ಪ್ರಾಮುಖ್ಯವಾದಂಥ ಸಂಗತಿ. ಅವರು ಹೊರಟು ಹೋಗುವಾಗ ಹಿಂಸೆಗಳು ಬರಲಿಕ್ಕೆ ಸಾಧ್ಯತೆ ಇದೆ, ಕೊರತೆಗಳು, ಹೋರಾಟಗಳು, ದುಃಖಗಳು, ಸಮಸ್ಯೆಗಳು ಬರಲಿಕ್ಕೆ ಸಾಧ್ಯತೆ ಇದೆ. ಹಲ್ಲೆಲೂಯ. ಅನೇಕ ದುರಾತ್ಮಗಳು ಬಿಡಿಸುವಂತ ಸನ್ನಿವೇಶ ಬರ್ತದೆ, ರೋಗ ಸೌಖ್ಯಗಳು ಮಾಡಬೇಕಾಗ್ತದೆ. ಅದಕ್ಕಾಗಿ ಯೇಸು ಅವರಿಗೆ ಏನ್ ಹೇಳ್ತಾ ಇದ್ದಾನೆ? ನಾನು ನಿಮಗೆ ಹೇಳಿದ್ದನ್ನು ಕಳಿಸಿಕೊಡ್ತೇನೆ. ತಂದೆಯು ಮೇಲನ ಲೋಕದ ಶಕ್ತಿ ನಿಮಗೆ ಒದಿಸುವವರೆಗೆ ನೀವೇನ್ ಮಾಡ್ಬೇಕು? Jerusalem ನಲ್ಲೇ ಕಾದು ಕುಳಿತುಕೊಳ್ಳಬೇಕು, ಕಾಯಬೇಕು. Praise God. Weight ಮಾಡಬೇಕು ಶಕ್ತಿಯನ್ನು ತುಂಬಲ್ಪಡುವುದಕ್ಕೋಸ್ಕರವಾಗಿ. ಆ ಶಕ್ತಿಯನ್ನು ತುಂಬಿಸಲ್ಪಡುವುದಕ್ಕಾಗಿ ಕಾಯಬೇಕೆಂಬಂತ ಒಂದು ಆಲೋಚನೆಯನ್ನು ಯೇಸು ಸ್ವಾಮಿ ಸ್ವರ್ಗಾರೋಹಣ ಆಗುವುದಕ್ಕಿಂತ ಮುಂಚಿತವಾಗಿ ತನ್ನ ಶಿಷ್ಯರಿಗೆ ಅಲ್ಲಿ ಕೊಡುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾದ್ರೆ.